ಒಂದು ಮಾತು ಬಹಳ ಚೆನ್ನಾಗಿದೆ. ಹೇಳ್ತಾರೆ, ಯಾರು ಭಗವಂತನಲ್ಲಿ ಶರಣಾಗಿರ್ತಾರಲ್ಲ ಅವರಿಗೆ ಸಂಸಾರದ ಭಾರ ಗೊತ್ತಾಗಲ್ಲ. ಅವರಿಗೆ ಭಾರವನ್ನೆಲ್ಲ ಭಗವಂತನೇ ಕಡಿಮೆ ಮಾಡಿಬಿಡ್ತಾನೆ. ಇದು ಬಹಳ ಒಳ್ಳೆಯ ಮಾತು. ಅದಕ್ಕೆ ಅವರು ಒಂದು ಉದಾಹರಣೆ ಕೊಡ್ತಾರೆ. ಒಬ್ಬ ಮನುಷ್ಯ ನದಿಯಲ್ಲಿ ಈಜ್ತಾ ಇರ್ತಾನೆ. ನದಿಯಲ್ಲಿ ಈಜುವಾಗ ಅವನ ಬೆನ್ನ ಮೇಲೆ ಎಷ್ಟು ನೀರಿರುತ್ತೆ, ಗ್ಯಾಲನ್ ಗಟ್ಟಲೆ ನೀರು ಅಂತನ್ನುವ ಒಂದು ಅದ್ಭುತವಾದ ಮಾರ್ಗದರ್ಶನವನ್ನು ಸ್ವಾಮಿ ಅದ್ಭುತಾನಂದ ಸಿದ್ಧಾಂತಗಳು ಹೊರಕ್ಕೆ ಬರ್ತಾ ಇದ್ವು. ಅವರು ನೀಡಿದ ಬೋಧನೆಗಳನ್ನೆಲ್ಲ ಸಂಗ್ರಹ ಮಾಡಿ ಒಂದು ಸಣ್ಣಂದರು ನೀಡಿದಂತಹ ಎಲ್ಲ ಬೋಧನೆಗಳು ಅದನ್ನು ಅದ್ಭುತವಾಣಿ ಅಂತನ್ನುವ ಶೀರ್ಷಿಕೆಯಲ್ಲಿ ಪುಸ್ತಕ ರೂಪದಲ್ಲಿ ತಂದಿದ್ದಾರೆ. ಸ್ವಾಮಿ ಅದ್ಭುತಾನಂದರು ಮುಂದೆ ಎಷ್ಟೋ ವರ್ಷ ಆದ್ಮೇಲೆ ಅವರು ಕಾಶಿಯಲ್ಲಿ ಇರ್ತಾರೆ. ಅವರು ತಮ್ಮ ಅಂತಿಮ ದಿನಗಳನ್ನು ಕಾಶಿಯಲ್ಲಿ ಕಳೀತಾರೆ. ಕಾಶಿಯಲ್ಲಿ ಒಂದಿನ ಆಶ್ರಮದ ಒಳಗಡೆ ಒಂದು ಕೋಣೆಯಲ್ಲಿ ಅವರು ಕುಳಿತುಕೊಂಡಿದ್ದಾರೆ. ಕುಳಿತುಕೊಂಡು ಕೆಲವು ಭಕ್ತರ ಜೊತೆ ಮಾತನಾಡ್ತಾ ಇದ್ದಾರೆ, ಬೋಧನೆ ಮಾಡ್ತಾ ಇದ್ದಾರೆ. ಆಗ ಇದ್ದಕ್ಕಿದ್ದಾಗೆ ಅವರು ಕೆಲವು ನಿಮಿಷ ಕಣ್ಣು ಮುಚ್ಚಿ ಕುಳಿತುಕೊಂಡ್ರು. ಕಣ್ಣು ಮುಚ್ಚಿ ಕುಳಿತುಕೊಂಡವರು ಆಯ್ತು ಆಯ್ತು ಹೋಗಿ ಬಾ ಅಂತ ಹೇಳಿದ್ರು. ಅಲ್ಲಿ ಸುತ್ತಮುತ್ತ ಕುಳಿತವರಿಗೆ ಏನಂದ್ರೆ ಗೊತ್ತಾಗ್ಲಿಲ್ಲ, ಏನಾಯ್ತು ಇವರಿಗೆ ಅಂತಲೇ ಹೊಳಿಲಿಲ್ಲ. ಆಮೇಲೆ ಸ್ವಾಮಿ ಅದ್ಭುತಾನಂದರು ಹೇಳ್ತಾರೆ, ಅವರ ಒಬ್ಬ ಶಿಷ್ಯ ಇರ್ತಾನೆ. ಅವನು ಅವತ್ತು ಟ್ರೇನಲ್ಲಿ ಯಾವುದೋ ಬೇರೆ ಊರಿಗೆ ಅವನು ತಾನು ಹೋಗೋದಕ್ಕೆ ಮುಂಚೆ ಬಂದು ಸ್ವಾಮಿ ಅದ್ಭುತಾನಂದರಿಗೆ ಪ್ರಣಾಮ ಮಾಡಿ ವಿಷಯ ತಿಳಿಸಿ ಹೋಗ್ಬೇಕು ಅಂತ ಇರ್ತಾನೆ. ಆದ್ರೆ ಅವನಿಗೆ ಏನೇನೋ ಕಷ್ಟ ಬಂತು, ಏನೇನೋ ಸಮಸ್ಯೆ. ಅದಕ್ಕೆ ಅವನು ಟ್ರೇನ್ ಹತ್ತಿದಾಗ, ಟ್ರೇನ್ ಹತ್ತಿ ಕುಳಿತುಕೊಂಡು ಮನಸ್ಸಲ್ಲಿ ಹೃತ್ಪೂರ್ವಕವಾಗಿ ಅದ್ಭುತಾನಂದರಿಗೆ ಮನಸ್ಸಿಂದ ನಮಸ್ಕಾರ ಮಾಡಿ, ಗುರುಗಳೇ ನಾನು ಹೋಗಿ ಬರ್ತೇನೆ ಅಂತ ಕೇಳ್ಕೊತಾನಂತೆ. ಅದು ಸ್ವಾಮಿ ಅದ್ಭುತಾನಂದರಿಗೆ ಇಲ್ಲಿ ಅದೇ ಸಮಯಕ್ಕೆ ಸರಿಯಾಗಿ ಇವರು ಭಕ್ತರ ಜೊತೆಯೆಲ್ಲ ಮಾತನಾಡ್ತಿರುವಾಗ ಅದು ಗೊತ್ತಾಗುತ್ತೆ.